ಇವಾಗ ಯಾರಾದರೂ ಬಂದು ನಿಮ್ಮ ಎದುರು ಕೇಳಿದ್ರಪ್ಪ, ಭಯ ಈ ರಾಸ್ತಾ ಕಿದಾರೆ ಅಂತಂದೇಳಿ, ಅವಾಗ ನಾವೇನು ರಿಪ್ಲೈ ಕೊಡ್ತೀವಿ ಗೊತ್ತದ? ಭಯ ಆಸೆ ಸ್ಟ್ರೇಟ್ ಲೇಕೆ ರೈಟ್ ಜಾವ್ ಅಂತೀವಿ. ಹಾಂ, ಅದು ತಪ್ಪು. ನಾವು ಕನ್ನಡದಾಗ ಹೇಳಮ್ಮ, ಅಣ್ಣ ಇಲ್ಲಿಂದ ಮುಂದಕ್ಕೆ ಹೋಗ್ರಿ, ಮುಂದಕ್ಕೆ ಹೋಗಿ ಸ್ವಲ್ಪ ಬಲಕ್ಕೆ ತಗೋರಿ. ಅವಾಗ ಅವ್ರಿಗೆ ಅರ್ಥ ಆಗಲ್ಲ, ಖರೆ ಅಂದ್ರೆ ಅರ್ಥ ಆಗಲ್ಲ. ಅವಾಗ ನಾವೇ ಹೇಳಿದ್ರೆ ನಡೀತದ, ಹಾಂ ಮುಂದಕ್ಕೆ ಅಂತಂದರೆ ಆಗೆ ಜಾನ, ಬಲಕ್ಕೆ ಅಂತಂದರೆ ರೈಟ್ ಸೈಡ್ ಅಂತಂದೇಳಿ. ಹೀಗೆ ನಾವು ಕನ್ನಡ ಕಲಿಸ್ತಿರ್ಬೇಕು ಬೇರೆಯವರಿಗೆಲ್ಲ. ನಾವು ಕಲಿಸ್ತಿದ್ರೆ ಬರ್ತದೆ. ನಾವು ಬರೀ ಕಲಿ ಅಂತ ಹೇಳಿದ್ರೆ ಅದು ಯಾವಾಗಲೂ ಕಲೀಲಿಕ್ಕೆ ಸಾಧ್ಯ ಇಲ್ಲ. ನಾವು ಕಲಿಸ್ತಿರ್ಬೇಕು ಜನರಿಗೆ. ಆಮೇಲೆ ಹೇಳ್ಬೇಕಂತಂತಂದರೆ ನಮ್ಮ ಕನ್ನಡದಾಗ ಎಂತೆಂಥವು ನಮ್ಮ ಮಂದಿಗೆ ಗೊತ್ತೇ ಇಲ್ಲ. ನಮ್ಮ ಕರ್ನಾಟಕದಾಗ ಎಂತೆಂಥವು ವಿಶೇಷತೆಗಳು ಅಂತಂತಂದರೆ ಇಡೀ ಭಾರತದಾಗ 80% ಬಂಗಾರ ಕರ್ನಾಟಕದಿಂದ ಬೇರೆ ರಾಜ್ಯಕ್ಕೆ ಹೋಗ್ತಾವೆ. 70% ಕಾಫಿ ಬೇರೆ ರಾಜ್ಯದಿಂದ ಹೋಗ್ತಾವೆ, ಬಟ್ ಅದು ಗೊತ್ತಿಲ್ಲ. India's first private radio station 1936 Karnataka ಮೈಸೂರ್ದಾಗ ಆಗಿದ್ದು. ಆಮೇಲೆ ಎಲೆಕ್ಷನ್ ಇಂಕ್ ಕರ್ನಾಟಕದಾಗ ಆಗಿದ್ದು. ಆಮೇಲೆ ಎಲ್ಲ ರಾಜ್ಯದ ಜಾಂಡಗಳು, ಫ್ಲ್ಯಾಗ್ಗಳು ಕರ್ನಾಟಕದಾಗ ಆದವು. ಬಟ್ ಇದು ನಮ್ಮ ಜನರಿಗೆ ಗೊತ್ತಿಲ್ಲ. ಆಮೇಲೆ ಹಂಪಿ, ಹೊಯ್ಸಳೆ, ಆಮೇಲೆ ಇನ್ನೂ ಭಾಳ ಮುರುಡೇಶ್ವರ ಆಗಿರಲಿ, ಎಂತೆಂಥ ಜಾಗಗಳವ ಅವು ಈಗ ಜಾಗಗಳಲ್ಲ, ಪಿಕ್ನಿಕ್ ಪ್ಲೇಸ್ಗಳಾಗ್ಬಿಟ್ಟಾವ. ಯಾಕಂತಂದ್ರೆ ಯಾವ ಸ್ಕೂಲ್ ಹೋದ್ರು ಅಲ್ಲೇ ಪಿಕ್ನಿಕ್, ಅಲ್ಲೇ ಪಿಕ್ನಿಕ್. ಅವು ಹೇಳ್ಬೇಕಂದ್ರೆ ಹಿಸ್ಟಾರಿಕ್ ಪ್ಲೇಸ್ ಕಡಿಮೆ, ಪಿಕ್ನಿಕ್ ಪ್ಲೇಸ್ಗಳು ಭಾಳ ಆಗ್ಬಿಟ್ಟಾವ. ಹಂಗೆ ಮಾಡ್ಲಿಕ್ಕೆ ಬಿಡಬಾರ್ದು. ಇವಾಗ ನೋಡಿರಿ, ನಿಮ್ಮ ದೋಸ್ತ್ರಿಗೆ ನೀವು ಫೋನ್ ಮಾಡಿ ಕೇಳ್ರಿ, ಏ ನಾಳೆ ಹಂಪಿಗೆ ಹೋಗಮ್ಮ ಏನಂತಂದ್ರೆ, ಏ ಮಾ ಇರ್ಲಿ ಬಿಡಪ್ಪ, ಅದೊಂದು 3 ತಾಸಿಂದ ಹಾದಿ ಅದೇನು ನಡೀತದ ಅಂತಂದು ಹೇಳ್ತಾರೆ. ಬಟ್ ಅದೇ ನೀವು ಫೋನ್ ಮಾಡಿ ಏ ಗೋವಾಕ್ಕೆ ಹೋಗಮ್ಮ ಅಂತಂದ್ರೆ, ಏ ಇವಾಗ ಫ್ಲೈಟ್ ಟಿಕೆಟ್ ಬುಕ್ ಮಾಡಂತಾರೆ. ಹಂಗೆ ಆಗಬಾರ್ದು. ನಮ್ಮ ಹಂಪಿ ಆಗಿರಲಿ, ಎಂತೆಂಥ ಜಾಗಗಳವ ಇಲ್ಲೇ ಅವ, ಎಂತೆಂಥ ನದಿಗಳವ, ಎಂತೆಂಥ ರಿವರ್ಗಳು, ಕಾವೇರಿ, ಕೃಷ್ಣ, ಗೋದಾವರಿ, ಘಟಪ್ರಭಾ, ಮಲಪ್ರಭಾ, ಎಂತೆಂಥ ನದಿಗಳವ, ಎಂತೆಂಥವೆಲ್ಲ ಡ್ಯಾಮ್ಗಳವ. ಇದು ನೋಡೋದು ಬಿಟ್ಟು ಹೋಗಿ ಆ ಬೀಚ್ ಹೋಗ್ತೀನಿ, ಈ ಬೀಚ್ ಹೋಗ್ತೀನಿ ಅಲ್ಲ. ನಮ್ಮ ಕರ್ನಾಟಕದೇ ಭಾಳ ಅದ ಜ್ಞಾನ ಭಂಡಾರ ನಮ್ಮ ಕರ್ನಾಟಕ. ಹೇಳ್ಬೇಕಂದ್ರೆ ಎಂತೆಂಥ ದಾಸರು, ಕನಕದಾಸರು, ಪುರಂದರದಾಸರು, ಆಮೇಲೆ ವಿಜಯದಾಸರು, ಎಲ್ಲ ದಾಸ ಸಾಹಿತ್ಯಗಳಿದ್ದಾರೆ, ಎಲ್ಲ ಹಾಡೋರು ಎಲ್ಲರೂ ಇದ್ದಾರೆ. ಬಟ್ ಅದನ್ನ ಬಿಟ್ಟು ಯಾವ್ದ್ಯಾವ್ದೋ ಹೇಳಿ ಕೇಳಲಿಕ್ಕೆ ಹೋಗೋದು, ಯಾವ್ದ್ಯಾವ್ದೋ ಇದು ಮಾಡ್ಲಿಕ್ಕೆ ಹೋಗೋದು, ಯಾರ್ಯಾರು ಯಾರ್ಯಾರ್ದೋ ಕೇಳಲಿಕ್ಕೆ ಹೋಗೋದು, ಹಂಗೆ ಮಾಡಬಾರ್ದು. ಫಸ್ಟ್ ನಮ್ಮ ಕನ್ನಡದೆಲ್ಲ ಕಲೀರಿ. ಆಮೇಲೆ ನಮ್ದು ಯಾವಾಗ ನಾವು ಪರ್ಫೆಕ್ಟ್ ಆಗಿರ್ತೀವಿ, ಯಾವಾಗ ನಾವು ನಮ್ಮ ಕರ್ನಾಟಕದ ಬಗ್ಗೆ ತಿಳ್ಕೊಂಡು ನಮ್ಮ ಕನ್ನಡದ ಬಗ್ಗೆ ನಾವು ಯಾವಾಗ ಚಲೋತ್ತಾಗಿರ್ತೀವಿ, ಅವಾಗೇ ನಾವು ಬೇರೆಯವ್ರಿಗೆ ಕಲಿ ಅಂತ ಹೇಳ್ಬೋದು, ಕಲಿಸ್ಬೋದು. ಅರ್ಥ.